ಈ ವಿಡಿಯೋ ಎಲ್ಲ ಶ್ರೀಯ ಹೇಟರ್ಸ್ಗೆ. ಯಾರ್ಯಾರು ಕಮೆಂಟ್ ಹಾಕ್ತಾ ಇದ್ರಿ, ಮಗುನ ಫಸ್ಟ್ ಸ್ಕೂಲಿಗೆ ಕಳಿಸಿ, ಮಗು ಫಸ್ಟ್ ಓದೋದು ಕಲಿಸಿ, ರೀಲ್ಸ್ ಸ್ವಿಚ್ ಮಾಡಿಸ್ಬೇಡಿ, ಆ ಹುಡ್ಗಿ ಹಾಳಾಗಿದೆ, ಅದು ಇದು ಅಂತ ಕಮೆಂಟ್ಸ್ ಹಾಕಿದ್ರಲ್ವಾ, ಆ ಹೇಟರ್ಸ್ಗೋಸ್ಕರ ಈ ವಿಡಿಯೋ. ಶ್ರೀಯ ಸ್ಕೂಲಲ್ಲಿ ಎಷ್ಟು ಮಾರ್ಕ್ಸ್ ತೆಗ್ದಿದ್ದಾಳೆ ಅನ್ನೋದನ್ನ ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಸೊ ಮಿಸ್ ಮಾಡ್ದೆ ನೋಡಿ. ನೀವು ಹೇಟ್ ಮಾಡ್ತಾನೆ ಇರಿ, ಲವ್ ಮಾಡೋರು ಮಾಡ್ತಾನೆ ಇರ್ತಾರೆ. So I don't care about the haters. ನನ್ನ ಮಗಳು ಏನು ಅನ್ನೋದನ್ನ ನನ್ನ ಮಗಳು ಪ್ರೂವ್ ಮಾಡಿದಾಳೆ. I am very happy with that. ಅವಳು ಎಕ್ಸಾಮ್ ಬರ್ದಿರೋದು ಮತ್ತೆ ಹದಿನೈದು ದಿನ ಲೀವ್ ಮಾಡಿ, ಹದಿನೈದು ದಿನ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಹಾಗೆ ಬರ್ದಿ. shriya, ರಿಸಲ್ಟ್ ನೋಡೋಣ ಇಲ್ಲಿ.
ಅವ್ವ ದೇವ್ರೇ ಕಾಪಾಡ ನಿನಗಿರ್ಬೇಕು.
ಹಾ.
ಎಲ್ಲ.
ಏನು ಮ್ಯಾಟ್ರ್ ಅಂದರೆ ಎಪ್ಪತ್ತೈದು ದಿನಕ್ಕೆ ಐವತ್ತೆಂಟೇ ದಿನ.
ಐವತ್ತೆಂಟು.
ನಾನು ವಿನ್ನರೇ.
Thank you Deepa ma'am. ಇದು ಮಾರ್ಕ್ಸ್ ಫೈನಲ್ ಶ್ರೀಯದು.
Thank you ma'am.
ಏಳೆ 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 ಕಳ್ಳಿ. ಎಲ್ಲರಿಗೂ ನಮಸ್ಕಾರ. ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಿದ್ವಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಬೆಳಗ್ಗೆ ತಿಂಡಿ ಮಾಡಬೇಕಾಗಿರ್ಬೇಕಿದ್ರೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಬಟ್ ಈ ವ್ಲಾಗ್ ಬೇಕೋ ಬೇಡವೋ ಅಂತ ಡಿಸೈಡ್ ಮಾಡೋಣ ಸ್ಕೂಲಿಗೆ ಹೋಗಿ ಬಂದಮೇಲೆ ಅಂತ ಹೇಳ್ಬಿಟ್ಟು ಈಗ ಶ್ರೀನ್ ಸ್ಕೂಲಿಗೆ ಹೋಗಿ ಬಂದ್ವಿ. ಏನು ಹೇಳೋದು,
ಏನಾಯ್ತು?
ಏನಿಲ್ಲ, ಅದೇ ಅವಳದು ಮಾರ್ಕ್ಸ್ ಇತ್ತು. ಆ್ಯಕ್ಚುಲಿ ಎಪ್ಪತ್ತೈದು ದಿನ ಸ್ಕೂಲಲ್ಲಿ ಐವತ್ತೆಂಟು ದಿನ ಸ್ಕೂಲಿಗೆ ಹೋಗಿದ್ದಾಳೆ. ಇನ್ನು ಬಾಕಿ ದಿನ ಎಲ್ಲ ಪಾಪ ಅಕ್ಕ ಹುಷಾರಿಲ್ಲದೆ ಇರೋದ್ರಿಂದ ಒಂದು ಹತ್ತು ದಿನ ರಜಾ ಆಗಿದೆ. ಶೂಟು ಅಂತ ಹೇಳ್ಬಿಟ್ಟು ಶೂಟು ಬಿಸಿನಲ್ಲಿ ಒಂದು ಹದಿನೈದು ದಿನ ರಜಾ ಮಾಡಿದ್ಲು.
Admit ಆಗಿದೆ.
ಬಟ್ ಆದ್ರೆ ಬಿಟ್ಟಿಲ್ಲ ಪಾಪಚಿ.
ರಿಸಲ್ಟ್ ನೋಡೋಕೆ ಬರ್ಬೇಕಾದ್ರೆ ಆ್ಯಕ್ಚುಲಿ ಇವತ್ತು ಗ್ರೂಪಲ್ಲಿ, ಸ್ಕೂಲ್ ಗ್ರೂಪಲ್ಲಿ ಒಂದು ಮೆಸೇಜ್ ಬಂತು, ಮೀನ್ಸ್ ವಿಡಿಯೋ ಬಂತು ಟಾಪರ್ಸ್ದು. ಅದ್ರ ಶ್ರೀಯನ್ ಫೋಟೋ ಇರಲಿಲ್ಲ. ಓಕೆ, ಥಾಟ್ ನಾವು ಸ್ಕೂಲಿಗೆ ಕಳಿಸಿಲ್ಲ ಜಾಸ್ತಿ ದಿನ, ನನ್ನ ಮಗಳು ಚೆನ್ನಾಗಿ ಬರ್ದಿಲ್ಲ ಅನಿಸುತ್ತೆ. ಇದೇ ತಲೆಯಲ್ಲಿ ಇಟ್ಕೊಂಡು ನಾನು ರಿಸಲ್ಟ್ ನೋಡೋದಕ್ಕೂ ಬಂದೆ. ಮ್ಯಾಮ್ ನಗಾಡ್ಕೊಂಡು welcome ಮಾಡಿದಾಗ ಓಕೆ, ಯಪ್ಪ ಏನಪ್ಪ ಏನೋ ಆಪ್ ಇದೆ ಅಂತ ಅಂದ್ಕೊಂಡೆ. ಅಲ್ಲಿ ತೆಕ್ಕೊಡ್ತಾ ಇದ್ದಾರೆ, ನೋಡ್ತಾ ಇದ್ದೀನಿ, ಒಂದೇ ಒಂದು ಮಾರ್ಕ್ಸ್ ಹೋಗಿರೋದು. ಅದು ಯಾವ್ದ್ರಲ್ಲಿ? ಕನ್ನಡದಲ್ಲಿ ಓರಲಲ್ಲಿ ಹೋಗಿದೆ ಅಷ್ಟೇ. ಅದು ಬಿಟ್ಬಿಟ್ಟು
ಕನ್ನಡ ಅಲ್ಲಮ್ಮ, ಇದು ಜಿ ಕೆ
ಕನ್ನಡದಲ್ಲಿ ಓವರಾಲಲ್ಲಿ ಒಂದು ಮಾರ್ಕ್ಸ್ ಹೋಗಿದೆ, ಬಿಟ್ಟಿದ್ದು ಎಲ್ಲದರಲ್ಲೂ ಔಟ್ ಆಫ್ ಔಟ್ ತೆಗೆದಿದ್ದಾಳೆ. ಟೋಟಲ್ ಆಗಿ ಅವಳದು ninety nine point five percent ಬಂದಿದೆ. ಸೊ ಹಂಡ್ರೆಡ್ ಪರ್ಸೆಂಟ್ ಬಂದರೆ ಮಾತ್ರ ಫಸ್ಟ್ ರ್ಯಾಂಕ್ ಅಂತ ಕೊಡ್ತಾರೆ, ನೈಂಟಿ ನೈನ್ ಬಂದರೆ ಸೆಕೆಂಡ್ ರ್ಯಾಂಕ್ ಅಂತ ಕೊಡ್ತಾರೆ. ಸೊ ಹಾಂ ಇವಾಗ ಮ್ಯಾಮ್ ಹೇಳಿದ್ದು ಅಷ್ಟೇ, ಅವಳು ತುಂಬ ಹೇಗಪ್ಪ ಅಂತಂದರೆ ಎಲ್ಲದನ್ನೂ ಕೇಳಿಸ್ಕೊಂಡು ಕಷ್ಟಪಟ್ಟು ಅವಳು ಓದ್ತಾಳೆ.
ನಾನು ನೈಂಟಿ ನೈನ್
ಅವಳು ಅವಳು ನಾನು ಕಲಿಬೇಕು ಮಾಡಬೇಕು ಅನ್ನೋ ಹಠ ಅವಳಿಗೆ ತುಂಬ ಇದೆ. ತುಂಬ ಟ್ಯಾಲೆಂಟೆಡ್ ಕಿಡ್ ಅಂತ ಹೇಳಿದರು. ಸೊ ಈ ವಿಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಅವಳ ಎಫರ್ಟ್ಸ್ ಒಂದು ಸೈಡ್ ಆದರೆ teachers Deepa ma'am, Rajani ma'am, Patricia ma'am, Mary ma'am, specially principal Moksha sister ಕೂಡ ಹೇಗಪ್ಪ ಅಂತಂದರೆ ಅವಳಿಗೆಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಾರೆ ಅಲ್ವಾ ಅಪ್ಪು? ತುಂಬ ಸಪೋರ್ಟ್ ಮಾಡಿದ್ದಾರೆ. So I am very thankful to you all.
ನನಗೆ ಅಳು ಏನಕ್ಕೆ ಅಂತ ಹೇಳಿದ್ರೆ, ಆ ಖುಷಿಗೆ ಹೆಂಗೆ ಅಂತ ಹೇಳಿದ್ರೆ, ನನ್ನ ತಲೆನಲ್ಲೇನು ಒಂದು ತಿಂಗಳು ಸ್ಕೂಲ್ಗೆ ಹೋಗಿಲ್ಲ ಅವಳು. ಇರೋ ಮೂರ್ ಇವಾಗ ಏನಂದ್ರೆ ಎಪ್ಪತ್ತೈದು ದಿನದಲ್ಲಿ ಐವತ್ತೆಂಟು ದಿನ ಸ್ಕೂಲಿಗೆ ಹೋಗಿದ್ದಾಳೆ ಅಷ್ಟೇ. ಹೆಂಗಾಗಲ್ಲ ಪಾಪ ಅಲ್ವಾ? ಅದು ಅಲ್ಲದೆ ಹುಷಾರಿಲ್ದೆ ಬೇರೆ ಸ್ವಲ್ಪ ದಿನ ರಜೆ ಆಗ್ಬಿಡ್ತು.
ಎಕ್ಸಾಮ್ ಟೈಮಲ್ಲಿ ಆ್ಯಕ್ಚುಲಿ ಏನಾಯಿತು ಅಂತಂದರೆ,
ಬೆಳಗ್ಗೆ ಬಂದು ಮಧ್ಯಾಹ್ನ ಕರ್ಕೊಂಡು ಹೋಗ್ತಿದ್ವಿ ನಾವು, ವೆಯ್ಟ್ ಮಾಡಿ.
ಬೆಳಗ್ಗೆ ಬಂದರೆ ಅಲ್ಲೇ ವೆಯ್ಟ್ ಮಾಡಿ ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ವಿ ಎಕ್ಸಾಮ್ ಬರೆಸ್ಕೊಂಡು.
ಹೌದು.
ಯಾಕಂದರೆ ಲೂಸ್ ಮೋಷನ್ನು, ವಾಮಿಟ್ಟು ಅಂತಾಗಿ ಹಾಸ್ಪಿಟಲಿಂದ ಎಕ್ಸಾಮು ಅಂತ ಡಿಸ್ಚಾರ್ಜ್ ಮಾಡಿಸ್ಕೊಂಬಂದ್ಬಿಟ್ಟು
ಅಡ್ಮಿಟ್ ಮಾಡಿದೆ.
ಹ್ಮ್
ನಾವು ಆ್ಯಕ್ಚುಲಿ ಕರ್ಕೊಂಡು ಹೋಗಿ ಬಂದು ಮಾಡಿ ಹೋಗಿ ಮಾಡ್ತಾ ಇದ್ವಿ.
ಅವಳು ಮಾರ್ಕ್ಸು ಒಂದು ಎಂಬತ್ತೈದು ಪರ್ಸೆಂಟ್ ತಗೋತಾಳೆ ಅಂತ ಅನ್ಕೊಂಡಿದ್ದೆ ನಾನು. ಎಂಬತ್ತೈದು ಎಂಬತ್ತಾರು ತಗೋತಾಳೆ ಅನ್ಕೊಂಡಿದ್ದೆ. ಅವಳು ಚಿನ್ನ ಬಡಿಯ ಅಂದ್ರೆ ಅದು ನಿಮಗೇನು ಅನಿಸ್ಬೋದು, ಏನು ಎಲ್ ಕೆ ಜಿ ಅಂತ ಅನ್ಸ್ಬೋದು. ನಾನು ನಿಮಗೆ ಅವಳು ಆನ್ಸರ್ ಮಾಡಿರೋ ಶೀಟ್ಸ್ಗಳು ಕೊಡ್ತೀನಿ ನಾನು ನಿಮಗೆ. ಲಾಸ್ಟ್ನಲ್ಲಿ ವೀಡಿಯೋಸ್ ಹಾಕ್ತೀನಿ ನೋಡಿ, ಶೀಟ್ಸ್ ಅದ್ರದ್ದು ಮತ್ತು ಮಾರ್ಕ್ಸಿಂದು. ದೊಡ್ಡವರಿಗೂ ಇರಲ್ಲ ಅಷ್ಟು ಪೇಜಸ್ ಇದೆ. ಏನು ಹೇಳು, ಅದನ್ನೆಲ್ಲ ತಲೆನಲ್ಲಿ ಇಟ್ಕೊಂಡು ಬರೆಯೋದಿದೆ ಅಲ್ಲ, ಈಸಿ.
ಅವು ಹುಷಾರಿಲ್ದಲೇ ಇರೋ ಮಗು.
ಹಾಂ, ಹುಷಾರಿಲ್ದಿರೋ ಮಗು ಈಸಿ ಅಲ್ಲ.
ಏನಂದ್ರೆ ಆಕ್ಚುಲಿ ತದಿಪ್ಪ ಏನಂದ್ರೆ ಮ್ಯಾಮ್ ಹೇಳೋದು ಸರಿಯಾಗಿ ಕೇಳಿಸ್ಕೊಂಡು ನಾನು ಬರೀತೀನಿ,
ಹಾಂ ಹಾಂ
ಹಾಂ,
ಅದಕ್ಕೆ ಕಾನ್ಸಂಟ್ರೇಟ್ ಮಾಡ್ಕೊಂಡೆ ಬರೀತಿರ್ತೀನಿ, ತಪ್ಪಾದ್ರೆ ಅಳಿಸ್ಕೊಂಡು ಬರ್ತಿರ್ತೀನಿ. ಅದಕ್ಕೆ ಮೂರು ಸ್ಟಾರ್ ಹಾಕಿದ್ದಾರೆ ಒಂದಕ್ಕೆ.
ಎಲ್ಲದರಲ್ಲೂ ವೆರಿ ಗುಡ್ಡು ಗುಡ್ಡು ಇದೆ ಹಾಕಿದ್ದಾರೆ. I am very ಬರೆಯೋದು ಬೇರೆ.
ಸ್ಕೂಲಿಗೆ ಹೋಗಿ ಮಾರ್ಕ್ಸ್ ತಗೊಂಡಿದ್ರೆ ನಾನೇನ್ ತಲೆ ಕೆಡಿಸ್ಕೊಂತಿರ್ಲಿಲ್ಲ, ಓಕೆ ಹೆಂಗೋ ಹೇಳ್ಕೊಟ್ಟಿದೀವಿ ಹೆಂಗೋ ಆಗುತ್ತೆ. ಬಟ್ ಇವಳು ಸ್ಕೂಲಿಗೆ ಹೋಗಿಲ್ದೆ ಪಾಪ ಮನೆಯಲ್ಲೇ ಕಲ್ತ್ಕೊಂಡು ಶೂಟ್ ಟೈಮ್ನಲ್ಲೆಲ್ಲ ಹೋಮ್ವರ್ಕ್ ಕುತ್ಕೊಂಡ್ ಬರ್ದಿದ್ದಾಳೆ ನೋಡಿ. ಎಲ್ಲ ನಿಮ್ಮ ಆಶೀರ್ವಾದನೇ ಅಷ್ಟೇ, ನಿಮ್ಮೆಲ್ಲರ ಪ್ರೀತಿಯಿಂದನೇ shriya ಇವತ್ತು ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದಾಳೆ. ಅದಕ್ಕೋಸ್ಕರ ಅವಳಿಗೆ ಮನೆಗೆ ಹೋದ ತಕ್ಷಣ ಒಂದು ಕೋಲ್ ತಗೊಂಡು ಸರ್ಯಾಗಿ ಬಾರಿಸ್ತೀನಿ.
ಅವ್ರ ದೀಪಾ ಮ್ಯಾಮು ನನ್ಗಂತೂ ನಾನು ಏನು ಹೇಳಬೇಕು ಅಂತ ನಂಗೆ ಗೊತ್ತಿಲ್ಲ.
ನಿಜವಾಗ್ಲೂ ಖುಷಿ ಆಯ್ತು.
ದೀಪಾ ಮ್ಯಾಮ್ ಆಗಿರ್ಬೋದು, ರಜನಿ ಮ್ಯಾಮ್ ಆಗಿರ್ಬೋದು, ಪ್ಯಾಟ್ರಿಷಿಯಾ ಮ್ಯಾಮ್ ಆಗಿರ್ಬೋದು,
ಮೇನ ಮ್ಯಾಮ್ ಆಗಿರ್ಬೋದು.
ಹೌದು ಎಲ್ಲರೂ ಅಷ್ಟೇ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂತಂದರೆ ಎಲ್ಲ ಸ್ಕೂಲಲ್ಲೂ ಅಷ್ಟೇ. ಏ ನೀನೇನು ರೀಲ್ಸ್ ಮಾಡ್ತೀಯಾ, ನೀನೇನು ಬೈಕ್ ಇದೆ ಅಪ್ಪು, ನೀನೇನು ರೀಲ್ಸ್ ಮಾಡ್ತೀಯ, ಅದು ಮಾಡ್ತೀಯ, ಇದು ಮಾಡ್ತೀಯ ಅಂತ ಆಡ್ಕೋತಾರೆ. ಬಟ್ ಇವ್ರು ಹೆಂಗಂದರೆ ಎನ್ಕರೇಜ್ ಮಾಡ್ತಾರೆ, ಎಲ್ಲದಕ್ಕೂ ಎನ್ಕರೇಜ್ ಮಾಡ್ತಾರೆ. ಸೊ ಇಂಥ ಟೀಚರ್ಸ್ ಎಲ್ಲಿ ಸಿಗ್ತಾರಲ್ವಾ ಅಪ್ಪು?
ತದಿಪ್ಪ
ಏ ಬ್ಲೆಸ್.
ನಾನು ಶ್ರೀಯನ್ ಸ್ಕೂಲ್ ಅಡ್ಮಿಷನ್ ಮಾಡಬೇಕಾದ್ರೆ ನಾನು ಆ್ಯಕ್ಚುಲಿ ಏನಂತ ಅಂದ್ಕೊಂಡಿದ್ದೆ ಅಂತಂದರೆ, ಓಕೆ ಸ್ಟೇಟ್ ಸಿಲೆಬಸ್ಸಿಗೆ ಹಾಕೋಣ, ಯಾಕಪ್ಪ ಅಂತಂದರೆ ಓಕೆ ಸ್ವಲ್ಪ ಆದರೂ ಈಸಿ ಇರುತ್ತೆ, ನಮಗೂ ಹೇಳ್ಕೊಡೋಕ್ಕೆ ಈಸಿ ಇರುತ್ತೆ, ಮತ್ತು ಈ ಮೂವಿ ಶೂಟ್ ಇರೋದ್ರಿಂದನೂ ಅವಳು ಏನು ಹೆದ್ರುಕೊಳ್ದಲ್ಲೇ ಅವಳು ಓದ್ಕೋಬೋದು ಅಂತ.
ಹ್ಮ್
ಮತ್ತು ಇನ್ನೊಂದು ಸೈಡ್ ಮನಸ್ಸು ಯಾಕೆ ಮುಂದಕ್ಕೆ ಅವಳಿಗೆ ಎಫೆಕ್ಟ್ ಆಗಬಾರ್ದು ಅನ್ನೋದು ಒಂದು ತಲೆಯಲ್ಲಿತ್ತು ನನಗೆ. ನಾನಿದು ಸ್ಟೇಟು ಸಿಲ ಸಿ ಬಿ ಎಸ್ ಸಿ ಹಿಂಗೆ ಕಂಪೇರ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಅಂತಲ್ಲ. ಅದೇ ನಾವು ಅದನ್ನ ಹೆದ್ರುಕೊಂಡು ಆಮೇಲೆ ಸಿ ಬಿ ಎಸ್ ಸಿಗೆ ಅಡ್ಮಿಷನ್ ಮಾಡಿಸ್ಬಿಟ್ವಿ. ಮಾಡಿಸಾದ್ಮೇಲೆ ನನಗೆ ಸ್ವಲ್ಪ ದಿನ ಗಿಲ್ಟ್, ಅಯ್ಯೋ ಶೂಟಿಂಗು ಶೂಟಿಂಗು ಅಂತ ಬೇರೆ ಲೀವ್ ಮಾಡಿಸ್ತೀವಿ, ಸ್ಕೂಲಲ್ಲಿ ಏನು ಹೇಳ್ತಾರೋ, C B S C syllabus ಬೇರೆ ಕಷ್ಟ ಅಂತ ಹೇಳ್ತಾರೆ. ಹೆಂಗೆ ಗೊತ್ತಾ ಅವ್ರದ್ದೆಲ್ಲ ನಾನು ನಾನು ಅವ್ರದ್ದು ಬುಕ್ಸ್ಗೆ ನಾನು ಅವಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕಾದ್ರೆ ನಾನೇ ತುಂಬ ಕಲ್ತಿದ್ದೀನಿ, ಅವಳ ಬುಕ್ಸಿಂದ ನಾನು ತುಂಬ ಕಲ್ತಿದ್ದೀನಿ.
ಏನು ಗೊತ್ತಾ ಫ್ಯಾಮಿಲಿ, ಶ್ರೀಯನ ಹತ್ರ ಇವಾಗ shriya pass ಆಗಿದ್ದಾಳಲ್ವಾ, ಎಲ್ಲರೂ ಸ್ವೀಟ್ಸ್ ಕೇಳಿ ಶ್ರೀಯನ ಹತ್ರ, ಆಯ್ತಾ?
ಎಲ್ರಿಗೂ ಸ್ವೀಟ್ಸ್ ಕೊಟ್ಬಿಡು Shriya.
ಎಲ್ರಿಗೂ ಸ್ವೀಟ್ಸ್ ಕೊಡ್ಬೇಕು shriya.
ನಿಮಗೆ ಯಾವ ಸ್ವೀಟ್ ಬೇಕೋ ಹೇಳಿ, ಅವಾಗ ಕೊಡ್ತೀನಿ. ರಜನಿ ಮ್ಯಾಮ್ ನಿಮಗೆ ಜಿಲೇಬಿ ತಾನೇ ಕೊಡ್ತೇನೆ ತಡೀರಿ.
<laughs> okay.
Thank you so much. So ಇದನ್ನ ಹೇಳಬೇಕು ಅಂತಲೇ ನಾನು ರಿಸಲ್ಟ್ ಬರಲಿ ಅಂತ ಕಾಯ್ತಾ ಇದ್ದೆ. ನನ್ನ ಮಗಳದ್ದು ಮತ್ತೆ ಸೆವೆಂಟಿ ಫೈವ್ ಡೇಸಲ್ಲಿ ಫಿಫ್ಟಿ ಏಯ್ಟ್ ಡೇಸ್ ಅಷ್ಟೇ ಅವಳು ಸ್ಕೂಲ್ಗೆ ಹೋಗಿರೋದು, ಶೂಟು ಹುಷಾರಿಲ್ದಲ್ಲೇ ಆಗಿ.